ಎಸ್ ವೈ ಶಾಂಭಯ್ಯ ಅವರಿಗೆ ಜನ್ಮದಿನದ ಶುಭಾಶಯಗಳು. ಬಡವರ ಬಂಧು, ಸಮಾಜ ಸೇವಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಎಂಎಲ್ಎ ಟಿಕೆಟ್ ಆಕಾಂಕ್ಷಿ ಎಸ್ ವೈ ಶಾಂಭಯ್ಯ ಅವರಿಗೆ ಜನ್ಮದಿನದ ಶುಭಾಶಯಗಳು. ಯಾರಿಗೂ ಕಾಣದಂತೆ ಇವರು ಮಾಡುತ್ತಿರುವ ಸೇವೆ ಅಷ್ಟಿಷ್ಟಲ್ಲ. ಎಷ್ಟೋ ಬಡವರಿಗೆ ಆರ್ಥಿಕ ಸಹಾಯ, ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಸಹಾಯ, ಸಾವಿರಾರು ಓಂಶಕ್ತಿ ಭಕ್ತರಿಗೆ ನೂರಾರು ಬಸ್ಗಳ ವ್ಯವಸ್ಥೆ, ತಾಲೂಕಿನಲ್ಲಿ ಯಾವುದೇ ದೇವಸ್ಥಾನದ ಜಾತ್ರೆಯಾಗಲಿ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮತ್ತು ಯುವಕರಿಗೆ ವಿಶೇಷವಾಗಿ ಟೂರ್ನಮೆಂಟ್ ನಡೆಸುವುದಕ್ಕೆ ಆರ್ಥಿಕ ಸಹಾಯ ಹಾಗೂ ಬಡವರ ಮದುವೆಗಳಿಗೂ ಯಾರಿಗೂ ಗೊತ್ತಾಗದಂತೆ ಸೇವೆ ಮಾಡಿಕೊಂಡು ಬರುತ್ತಿದ್ದಾರೆ. ಬಡವರಿಗೆ ಕಷ್ಟ ಅಂದ್ರೆ ಸಹಾಯ ಮಾಡಕ್ಕೆ ಬರುವಂತಹ ವ್ಯಕ್ತಿ ಎಸ್ ವೈ ಶಾಂಭಯ್ಯ. ಇಂಥ ವ್ಯಕ್ತಿಗೆ ಆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನಷ್ಟು ಬಡವರಿಗೆ ಸಹಾಯ ಮಾಡಲಿ ಎಂದು ಕೋರುವ ನಮ್ಮ ಅಭಿಮಾನಿ ಬಳಗ ಮತ್ತೊಮ್ಮೆ ಎಸ್ ವೈ ಶಾಂಭಯ್ಯ ಅವರಿಗೆ ಜನ್ಮದಿನದ ಶುಭಾಶಯಗಳು.